Hi friends, welcome back to our YouTube channel. So ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರೆ, ಕಬ್ಬಾಳ ಅನ್ನೋ ಕ್ಷೇತ್ರದಲ್ಲಿ Kabbalamma Devi temple ಅಂತ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದು ತುಂಬಾ ಫೇಮಸ್ ಆಗಿರುವಂಥ ದೇವಸ್ಥಾನ ಇದು. ನಮ್ಮ ಕಡೆ ಎಲ್ಲ ಈ ದೇವಸ್ಥಾನ ಮೀನ್ಸ್ ಕಬ್ಬಾಳಮ್ಮ ದೇವಿ ಅಂತಂದೇಳಿ ಹೆಸರು ಕೂಡ ಕೇಳಿರಲ್ಲ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಕಡೆ ಎಲ್ಲಮ್ಮ, ಆಮೇಲೆ ಚೌಡೇಶ್ವರಿ ಅದೆಲ್ಲ ತುಂಬಾ ಫೇಮಸ್ಸು. ಸೊ ನಾನು ಈ ಕಡೆ ಬಂದಿರೋದ್ರಿಂದ ಈ ಕಡೆ ಯಾವ್ಯಾವ ಫೇಮಸ್ ದೇವಸ್ಥಾನ ಅಂತಂದೇಳಿ ನಮ್ಮ ಕಡೆ ಇರೋ ಜನಗಳಿಗೆ ತೋರಿಸೋ ಕಾರಣಕ್ಕೋಸ್ಕರ ನಾನು ಎಲ್ಲೆಲ್ಲಿ ಹೋಗ್ತೀನಿ, ಯಾವ ದೇವಸ್ಥಾನ ವಿಸಿಟ್ ಮಾಡ್ತೀನಿ, ಎಲ್ಲ ವಿಡಿಯೋನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ನೋಡೋರು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಈ ದೇವಸ್ಥಾನಕ್ಕೆ ನಾನು ಬರ್ತಾ ಇರೋದು ಮೂರನೇ ಸಲ. ನನಗೆ ಈ ದೇವಿ ಫಸ್ಟ್ ಟೈಮ್ ನೋಡಿದಾಗ ತುಂಬಾ ಇಷ್ಟ ಆಗಿತ್ತು. ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಫಸ್ಟ್ ಟೈಮ್ ಕರ್ಕೊಂಡು ಬಂದಿದ್ದರು ನನ್ನ, ನಮ್ಮಮ್ಮನ. ಅವಾಗಿಂತ ನಾನು ಈ ದೇವಿಗೆ ತುಂಬಾ ನಂಬ್ತಾ ಇದ್ದೀನಿ. ನಾವೇನೇ ಅಂದ್ಕೊಂಡ್ರು ದೇವಿ ನೆರವೇರಿಸ್ಕೊಡ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಯಾವ ದೇವರಾದರೂ ಅಷ್ಟೇ, ನಂಬಿಕೆ ಇದ್ದರೆ ಎಲ್ಲನೂ ನೆರವೇರಿಸ್ಕೊಡ್ತಾರೆ. ಸೊ ನಾವು ದೇವಸ್ಥಾನಕ್ಕೆ ಹೋಗಿ ಅಮ್ಮನವರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವೇನು ಮಾಡಿದ್ವಿ, ಮೈಸೂರಿಗೆ ಹೊರಟ್ವಿ. ಸೊ ಕಬ್ಬಾಳಂತ್ರ ಮೈಸೂರು ತುಂಬಾ ಹತ್ತಿರ, ಮೀನ್ಸ್ ಒಂದು 80 ಕಿಲೋಮೀಟರ್ಸ್ ಇದೆ. ನಾವು ಹಂಗೆ ಆಷಾಢ ಮಾಸ ಇತ್ತಲ್ಲ, ಸೊ ಮೈಸೂರಲ್ಲಿ ದೇವಿದು ತುಂಬ ಚೆನ್ನಾಗಿರುತ್ತೆ, ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ ಅಂತಂದೇಳಿ ಕೇಳ್ಪಟ್ಟಿದ್ವಿ. ನಾನು ಒಂದು 2-3 ಸಲ ಬಂದಾಗ ಆಷಾಢ ಮಾಸ ನೆಕ್ಸ್ಟ್ ಇತ್ತು ಅನ್ನೋದಕ್ಕೆ ಪೇಂಟಿಂಗ್ ಗೀಂಟಿಂಗ್ ಎಲ್ಲ ಮಾಡ್ತಾಯಿದ್ರು. ಸೊ ಬೆಟ್ಟದಲ್ಲಿ ಯಾರನ್ನೂ ಬಿಡಲ್ಲ ಫ್ರೆಂಡ್ಸ್, ಆಷಾಢ ಮಾಸದಲ್ಲಿ ಯಾವುದೇ ವೆಹಿಕಲ್ನ ಫೆಸಿಲಿಟಿ ಮೇಲವರೆಗೂ ಬಿಡೋದಿಲ್ಲ. ಸೊ ನಮ್ಮ ಕಾರ್ ನಾವು ಬಂತು, ಆಮೇಲೆ ಎಲ್ಲ ಬಸ್ ಬಿಟ್ಟಿರ್ತಾರೆ. ಸೊ ಬಸ್ಸಲ್ಲೇ ಹೋಗಬೇಕು, ಬಸ್ಸಲ್ಲೇ ಬರಬೇಕು. ನಾವು ಮುಂದೆ ಹೋಗಿ ನಿಂದ್ರಿಸ್ತಾ ಇದ್ವಿ. ಸೊ ಪಾರ್ಕಿಂಗು ಇಲ್ಲ ಸರ್, ಇಲ್ಲೇ ಮಾಡಿದ್ದೀವಿ ಅಂತಂದೇಳಿ ಇಲ್ಲಿ ಮಹಿಷಾಸುರ ಐತಲ್ಲ, ಅಲ್ಲೇ ನಮಗೆ ಪಾರ್ಕಿಂಗ್ ಕೊಟ್ಟರು. ತುಂಬಾ ಅಂದರೆ ತುಂಬ ಆಷಾಢ ಮಾಸದಲ್ಲಿ ತುಂಬಾ ರಶ್ ಇತ್ತು. ಬಟ್ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಫ್ರೆಂಡ್ಸ್. ಆಮೇಲೆ ಎಲ್ಲ ಅವತ್ತು ನಾವು ಹೋಗಿದ್ದು ಫಸ್ಟ್ ವೀಕ್ ಶುಕ್ರವಾರನೋ ಹೋಗಿದ್ವಿ ನಾವು. ಸೊ ಅಲ್ಲಿ ಎಲ್ಲ ಹೂವಿನ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬಾ ರಶ್ಶು. ಬಟ್ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ದೇವಿ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಹಾಗೆ ಮೈಸೂರಲ್ಲಿ ಬರ್ತಾ ಮೈಸೂರು ಏನು ಫೇಮಸ್ಸು ಅಲ್ಲಿ ಪ್ಯಾಲೇಸು, ಅದನ್ನು ಹಾಗೆ ವಿಡಿಯೋ ಮಾಡ್ತಾ ನಾನು ಬಂದೆ. ಅದನ್ನು ಒಂದ್ಸಲ ಒಳಗಡೆ ಹೋಗಿ ಏನಿದೆ ಎಲ್ಲರೂ ನೋಡಿರ್ತೀರ, ಹಾಗೆ ಒಂದು ವಿಡಿಯೋ ಮಾಡಿ ಕೂಡ ಹಾಕ್ತೀನಿ ಫ್ರೆಂಡ್ಸ್. ಓಕೆ, ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್.